ನಮಸ್ಕಾರ. ಇವತ್ತು ಒಂದು ಅಪರೂಪದ ಮಠದ ಕೃಷಿ ಪ್ರೀತಿಯ ಬಗ್ಗೆ, ಅವರ ನೀರಿನ ಪ್ರೀತಿಯ ಬಗ್ಗೆ ಆ, ತಿಳ್ಕೊಳ್ಳೋಣ. ಹಗರಿಬೊಮ್ಮನಹಳ್ಳಿ ತಾಲೂಕು ನಂದೀಪುರ ಮಠದ ಶ್ರೀ ಶ್ರೀ ಮಹೇಶ್ವರ ಸ್ವಾಮೀಜಿಗಳು ಅಪರೂಪದ ಕೃಷಿ ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ. ನಾಡಿನಲ್ಲಿ ಹಲವಾರು ಮಠಗಳಿದ್ದಾವೆ, ಆದರೆ ಈ ಮಠದ ಒಂದು ಕೃಷಿ ಪ್ರೀತಿ ಅನನ್ಯವಾದದ್ದು. ಇವರ ತೋಟಕ್ಕೆ ಕಾಲಿಟ್ರೆ ಏನೆಲ್ಲ ಕೃಷಿ ಮಾದರಿಗಳನ್ನ ನಾವು ನೋಡ್ಬೋದು ಅಂದ್ರೆ, ಆ ಹೊಸ ಬಗೆಯ ಜೀವಾಮೃತ ಘಟಕ, ಗೋಕೃಪಾಮೃತ, ಜೇನು ಪೆಟ್ಟಿಗೆಗಳು, ನೂರಾರು ನುಗ್ಗೆ ಮರಗಳು, ಕೃಷಿ ವೈವಿಧ್ಯ, ದಾಳಿಂಬೆ, ಆ ಜೊತೆಗೆ ವಿಭಿನ್ನ ರೀತಿಯಲ್ಲಿ ತರಕಾರಿ ಬೆಳೀತಕ್ಕಂಥ, ಅಂದ್ರೆ ಒಂದೇ ತಾಕಿನಲ್ಲಿ ವಿವಿಧ ರೀತಿಯ, ಅಂದ್ರೆ ಗೆಡ್ಡೆ ತರಕಾರಿ, ಆ ಸಾಧಾರಣ ಎತ್ತರ ಬೆಳೆಯುವಂಥದ್ದು, ಬಳ್ಳಿ ತರಕಾರಿ, ಈ ಎಲ್ಲವುಗಳನ್ನ ಸಂಯೋಜನೆ ಮಾಡುವಂತ ಒಂದು ವಿಧಾನ ಕೂಡ ಅಳವಡಿಸ್ಕೊಂಡಿದ್ದಾರೆ. ಜೊತೆಗೆ ಅಪರೂಪದ ನಮ್ಮ ಜಾನುವಾರು ತಳಿಗಳಿದಾವೆ ಇಲ್ಲಿ. ಆ, ಅವನ್ನೆಲ್ಲ ಕೂಡ ಸಾಕ್ತಾ ಸಲಹುತ್ತಾ ಇಲ್ಲಿ ಕೃಷಿ ಪ್ರೀತಿಯನ್ನ ಸ್ವಾಮೀಜಿಯವರು ಮೆರಿತಾ ಇದ್ದಾರೆ. ಬಹಳ ಮುಖ್ಯವಾಗಿ ಇತ್ತೀಚೆಗಷ್ಟೇ ಜನಪ್ರಿಯ ಆಗ್ತಾ ಇರ್ತಕ್ಕಂಥ ಹೈಡ್ರೋಪೋನಿಕ್ಸ್, ಅಂದ್ರೆ ಮಣ್ಣಿನ ಅವಶ್ಯಕತೆ ಇಲ್ಲದೆ ಕೇವಲ ನೀರಿನಿಂದಲೇ ಬೆಳೀತಕ್ಕಂಥ ತರಕಾರಿ ಇತ್ಯಾದಿಗಳನ್ನ, ಮೇವಿನ ಬೆಳೆಗಳು ಇತ್ಯಾದಿಗಳನ್ನ ಬೆಳೀತಕ್ಕಂಥ ಆ ವಿಧಾನವನ್ನ ನಾವು ಮಠದಲ್ಲಿ ನೋಡ್ಬೋದು.
ಮಠಕ್ಕೂ ತರಕಾರಿ
ಈಗ ದಾಸೋಹ ದಾಸೋಹಕ್ಕೆಲ್ಲ ಇದರಿಂದನೇ ತರಕಾರಿ.
ಮಠಕ್ಕೆಲ್ಲ ತರಕಾರಿ.
ಎಲ್ಲರಿಗೂ ಗೊತ್ತಾಗ್ಬೇಕಂತ ಕೇಳಿದ್ರೆ.
ಹೌದೌದು.
ಭಾಳ ಚೆನ್ನಾಗಿ.
ಅಂದ್ರೆ ಕುಮಾರಣ್ಣ, ಇದ್ರ ಒಂದು ಪ್ಲಾಂಟ್ ಒಳಗಡೆ ಎಷ್ಟು ವೆರೈಟಿ ಇದಾವೆ ಇದರಲ್ಲಿ? ಕ್ರಾಪ್.
ಇದರಲ್ಲೆಲ್ಲ ಬೇರೆ ಬೇರೆ ಕಡೆಯಿಂದ ಸೀಡ್ಸ್ ತೊಗೊಂಬಂದು ಇದು
ಎಲ್ಲ ಎಲ್ಲ ನಮೂನಿ ಪ್ಲಾಂಟ್ಸ್ ಅದಾವ್ರಿ ಅದು.
ಹ್ಮ್
ತರಕಾರಿ ಎಲ್ಲ ಐತಿ.
ಎಲ್ಲ ಎಲ್ಲ ತರಕಾರಿ.
ಈಗ ನಮ್ಮ ಫಾರ್ಮಲ್ ಆಗಿ ರೆಗ್ಯುಲರ್ ಆಗಿ ಮಾಡ್ತಕ್ಕಂಥದ್ದು ಟೊಮೊಟೊ ಒಂದ್ ಸೈಡು, ಚಿಲ್ಲಿ ಒಂದ್ ಸೈಡು.
ಈ ಕಡೆ ಸಂಖ್ಯೆನೇ ಜಾಸ್ತಿ ಆಗ್ಬಿಟ್ಟಿದೆ.
ಇಲ್ಲ ಇಲ್ಲ, ಅದಕ್ಕೆ ನಾವು ಹೇಳಿದ್ದು ಭೂಮಿ ಒಳಗೆ ಒಂದ್ ಒಂದೇ ಹತ್ರನೇ ಮೂರು ಮೂರು ಅದಾವ್ರಿ.
ಇಲ್ಲ ಇಲ್ಲ, ಒನ್ ಲೈನಲ್ಲೇ ಮಾಡಿ.
ಹಾ.
ಮಠದಲ್ಲಿರೋಂಥ ಶಾಲಾ ಮಕ್ಕಳಿಗೆ ವಿದ್ಯೆ ಜೊತೆಗೆ ಕೃಷಿ ವಿದ್ಯೆ ಎರಡೂ ಕೂಡ ಒಟ್ಟೊಟ್ಟಿಗೆ ಕಲಿಕೆ ಆಗ್ತಾ ಇದೆ. ಅವರು ಕೃಷಿ ಮಾಡ್ತಾರೆ ಅಥವಾ ಸ್ವಾಮೀಜಿಯವರು ಮಾಡೋಂಥ ಕೃಷಿ ಕೆಲಸಗಳನ್ನ, ಅವರು ಕೊಟ್ಟಿಗೆ ಸ್ವಚ್ಛ ಮಾಡೋದನ್ನ, ಅವರು ತರಕಾರಿ ಕೀಳೋದನ್ನ, ಅವರು ಉಳುಮೆ ಮಾಡಿಸೋದನ್ನ ಆ ಮಕ್ಕಳು ನೋಡ್ತಾ ನೋಡ್ತಾ ಕಲಿತಾ ಹೋಗ್ತಿದ್ದಾರೆ. ಇದೊಂದು ಬಹಳ ಅಪರೂಪದ ಒಂದು ಕಲಿಕೆ ಸಂಯೋಜನೆ.
ಇದು ಒಬ್ಬ ಫ್ರೆಂಡ್ದು, ಅದು ಒಂದು ಈ ಥರದ್ದೆಲ್ಲ ಬೇರೆ ಬೇರೆ ಕರ್ಕೊಂಡು ಒಂದು ಕೋಆರ್ಡಿನೇಷನ್ ಎಲ್ಲ ಮಾಡೋದು.
ಬೀಜಗಳು. ಹ್ಮ್.
ಬಳ್ಳಿ ಆಲೂಗಡ್ಡೆ ಇದು ಬೀಜ ತಗೊಂಬಿಡ್ರಿ, ಬೀಜ ರೆಡಿ ಅದಾವ ನೋಡಿ.
ಹಾ, ನಾವು ಇದನ್ನ ಹುಡುಕ್ತಿದ್ವಿ. ಆ, ಅಲ್ರಿ, ಆ ಇದು ರೀ, ಯಾವುದು?
ಇದು ಟ್ರೀ ಪೊಟ್ಯಾಟೊ ಅಂತ.
ಅಲ್ರಿ.
ಇದು ನೋಡಿ, ಇದೊಂದು ಅದ್ಭುತವಾದಂತಹ ಒಂದು ಆ ನೀರಿನ ಸೇವೆ. ನಾವೆಲ್ಲ ಈಗ ಬರಗಾಲ, ನೀರಿನ ಸಮಸ್ಯೆ ಇದನ್ನೆಲ್ಲ ಕೂಡ ಮಾತಾಡ್ತಾ ಇದ್ದೀವಿ. ಸ್ವಾಮೀಜಿಯವರಿಗೆ ಹಲವಾರು ವರ್ಷಗಳ ಹಿಂದೆನೇ ಇದು ಆ ಅರಿವಿಗೆ ಬಂದಿತ್ತು. ಹಗರಿಬೊಮ್ಮನಹಳ್ಳಿ ತಾಲೂಕು ಹೇಳಿ ಕೇಳಿ ಒಂದು ಹೆಚ್ಚು ಮಳೆ ಬೀಳದೆ ಇರತಕ್ಕಂತ ಒಂದು ತಾಲೂಕು. ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲೇ ತುಂಗಭದ್ರಾ ನದಿ ಹರಿತಿದ್ರು ಕೂಡ ಅದರಿಂದ ಹೆಚ್ಚು ಉಪಯೋಗ ಈ ತಾಲೂಕಿಗಿಲ್ಲ. ಅದರಲ್ಲೂ ಈ ನಂದಿಪುರ ಗ್ರಾಮದ ಸುತ್ತಮುತ್ತ ಆ ತುಂಗಭದ್ರಾ ನೀರನ್ನ ಬಳಸುವಂತಹದ್ದು ತುಂಬಾ ಕಡಿಮೆ. ಯಾಕೆಂದ್ರೆ ನೀರು ಎತ್ತರದ ಪ್ರದೇಶದಲ್ಲಿ ಇರ್ತಕ್ಕ ಇರೋದ್ರಿಂದ. ಸ್ವಾಮೀಜಿಯವರು ಇದನ್ನ ಗಮನಿಸಿ ಎರಡು ಕೋಟಿ ಲೀಟರ್ ನೀರು ಹಿಡಿಯಂತ ಒಂದು ದೊಡ್ಡ ಬೃಹತ್ತಾದ ಕೃಷಿ ಹೊಂಡವನ್ನ ಅವರ ಹೊಲದ ಮೇಲ್ಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಎತ್ತರದ ಭಾಗದಲ್ಲಿ. ಅದ್ ನೋಡ್ಲಿಕ್ಕೆ ಆ ಸಂತೋಷ ಆಗ್ತದೆ.
ಮಾಡಿಲ್ಲ. ಜಾರ್ಲಂತ ಹೋಗಿರ್ತೀವಿ.
ತಮ್ಮ ಕೊಳವೆ ಬಾವಿಗಳಿಂದ ಅದನ್ನ ತುಂಬಿಸಿ, ಆ ಕೃಷಿ ಹೊಂಡಕ್ಕೆ ತುಂಬಿಸಿ, ನೀರಿನ ಕೊರತೆ ಇರುವಾಗ ಪೈಪ್ ಲೈನ್ಗಳ ಮೂಲಕ ಅವರ ಇಡೀ ತೋಟಕ್ಕೆ, ತೋಟಗಾರಿಕೆ ಬೆಳೆಗಳಿಗೆ ಆ ಈ ನೀರನ್ನ ಬಳಸ್ತಾರೆ. ಎಷ್ಟು ದೊಡ್ಡ ಕೆಲಸ ಇದು. ಇಡೀ ವಾತಾವರಣಕ್ಕೆ ಒಂದು ಒಳ್ಳೆ ತಂಪನ್ನು ಕೊಟ್ಟಿರುವಂತ ಒಂದು ಕೃಷಿ ಹೊಂಡ ಇದು.
ಆ ಭಕ್ತಾದಿಗಳು ಕೊಟ್ಟಂತ ಹಣದಿಂದಲೇ ಈ ಕೆಲಸವನ್ನ ಅವರು ಮಾಡಿದ್ದಾರೆ. ತೋಟಗಾರಿಕೆ ಇಲಾಖೆ ಕೂಡ ಅವ್ರಿಗೆ ಆ ಕೈ ಜೋಡಿಸಿದೆ ಬೇರೆ ಬೇರೆ ರೀತಿಯಲ್ಲಿ ಗಿಡಗಳು ಹಾಕಲಿಕ್ಕೆ, ಈ ತರ ಕೆಲಸಗಳಿಗೆಲ್ಲ. ಕೇವಲ ತಾವು ಬೆಳೆದಿರೋದಷ್ಟೇ ಅಲ್ಲ, ಇಲ್ಲಿ ಕೃಷಿ ಮೇಳಗಳ ಮೂಲಕ ಅಥವಾ ಕೃಷಿ ತರಬೇತಿಗಳು, ಸಂವಾದಗಳು ಮಾಡೋದ್ರ ಮೂಲಕ ಸ್ವಾಮೀಜಿಯವರು ತಮ್ಮ ಅನುಭವವನ್ನ, ತಮ್ಮ ಕೃಷಿ ಕಷ್ಟ ಸುಖಗಳನ್ನ, ಕೃಷಿಯಲ್ಲಿ ಕೇವಲ ಆ ಸುಖ ಅಷ್ಟೇ ಇರೋದಿಲ್ಲ. ಈಗ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲೇನು ಆ ಕೃಷಿನಲ್ಲಿ ಅದ್ಭುತಗಳು ನಡೆಯಲ್ಲ, ಆದ್ರೆ ಅಲ್ಲೂ ಕೂಡ ಕಷ್ಟಗಳಿರ್ತದೆ. ಆ ಕಷ್ಟಗಳನ್ನ, ಅವರ ಕಲಿಕೆಗಳನ್ನ ಆ ತಮ್ಮ ಜೊತೆ ಬಂದಂತವರಿಗೆ, ತಮ್ಮ ಭಕ್ತರಿಗೆ, ಆಸಕ್ತರಿಗೆ, ಕೃಷಿ ಪ್ರೀತಿ ಇರೋಂಥವ್ರಿಗೆ ಹಂಚ್ತಾ ಹೋಗ್ತಾ ಇದ್ದಾರೆ.
ಇದ್ರ ಮೇಲ್ಗಡೆ ತುಪ್ಪ ಬರ್ಲಿಕ್ಕೆ ಇದೊಂದು ಸೂಪರ್ ಚೇಂಬರ್ ಅಂತ ಕರಿತೀವಿ. ತುಪ್ಪ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ಇದ್ರ ಮೇಲ್ಗಡೆ ಇನ್ನೊಂದು ಚೇಂಬರ್ ಇಟ್ಟು ಅದರಲ್ಲಿ ನಾವು ಹನಿನ ಕಲೆಕ್ಟ್ ಮಾಡ್ಬೋದು. ಇದರಲ್ಲಿ ನೀವು ನೋಡ್ತಿದ್ರಲ್ಲ, ಇದೆಲ್ಲ ಸಂಸಾರ ಕೋಣೆ, ಇವೆಲ್ಲ ಮರಿಗಳು. ಇವತ್ತು ನಾಳೆ ಎಲ್ಲ ಆಚೆ ಬರ್ತಕ್ಕಂಥ ಮರಿಗಳು ಇವೆಲ್ಲ. ಸೀಲ್ ಆಗಿರೋ ಇವು ಕಾಣಿಸ್ತಾ ಇದೆಯಲ್ಲ, ಇನ್ನು ಓಪನ್ ಆಗಿರೋವೆಲ್ಲ ಅದ್ರಲ್ಲಿ ಒಳಗಡೆ ಹೊರಗಡೆ.
ತಮ್ಮಲ್ಲಿ ಬೆಳೆದಂತ ವಸ್ತುಗಳನ್ನ, ಜೇನಿರ್ಬೋದು, ತರಕಾರಿಗಳಿರ್ಬೋದು, ಅಥವಾ ಬೇರೆ ಬೇರೆ ಮೌಲ್ಯವರ್ಧಿತ ಪದಾರ್ಥಗಳಿರ್ಬೋದು, ತಮ್ಮ ಮಕ್ಕಳ ಮೂಲಕ ಆ ಅದನ್ನ ಆ ಮಾರಾಟ ಮಾಡ್ತಾ ಇದ್ದಾರೆ. ಅದೊಂದು ತುಂಬಾ ವಿಶೇಷವಾದ ಸಂಗತಿ.
ಇಲ್ಲಮ್ಮ, ನಾವೀಗ ಒಂದ್ ತೊಗೊಂಡ್ವಿ, ಹೋಗೋ ಮುಂದೆ ಒಟ್ಟು ನಮಗಿರ್ಲಿ, ಯಾರ ತೊಗೊಳತ್ ತಗೊಳ್ಳಿ ಅಂತ ಅದಕ್ಕೆ ಸುಮ್ಮನೆ
ಜೊತೆಗೆ ಆ ಗಂಜಲದಿಂದ ಅಂದ್ರೆ ಆ ಇದು ಗೋಕೃಪಾಮೃತ ಅಥವಾ ಬೇರೆ ಬೇರೆ ಗೋ ಅರ್ಕ ಇತ್ಯಾದಿ ಆ ಪದಾರ್ಥಗಳನ್ನ ಕೂಡ ಅವರು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು.
ಹಾಕಿ ಮುಚ್ಚಿತ್ತು. ನಾವು ಹೋದಾಗ ಅದು ಓಪನ್ ಮಾಡ್ಬೇಕಾಯ್ತು. ಓಪನ್ ಮಾಡಿ ನೋಡಿದ್ರೆ ನಮ್ಮ ಇಲ್ಲಿ ಇವರು ಅಧ್ಯಕ್ಷ ಎಲ್ಲಂದ್ರೆ ತುಮಕೂರು, ಹಾ, ಅವರು ಅವ್ರ ಜೊತೆಗಿದ್ರು.
ಇಲ್ಲ ಇಲ್ಲೇ ಇದ್ದೀನಿ ಸರ್.
ಆ, ನಾನು ಹೋಗಿ ಅದ್ರದ್ದು ಸ್ಮೆಲ್ ನೋಡಿದೆ. ಸ್ಮೆಲ್ ನೋಡಿದ್ದನ್ನ ನಮ್ಮ ಅಧ್ಯಕ್ಷರು, ನಮ್ಮ ಆನಂದ್ಜಿ ಅವರೆಲ್ಲ ಗ್ರಹಿಸ್ಯಾರ. ಅದು ಏನು ಸ್ಮೆಲ್ ಇರಲಿಲ್ಲ. ನಾನು ಈಗ ಸ್ಮೆಲ್ ಇಲ್ಲಲ್ರಿ ಅಂತಂದೆ. ಇಲ್ಲ, ಅದಕ್ಕೆಲ್ಲ ಪಪ್ಪಾಯಿಕಾಯಿ ಹಾಕಿವಿ, ಹಾಕಿದ್ರೆ ಸ್ಮೆಲ್ ಆಗಲ್ಲ. ಈ ಆಕಳ ನಾವು ಇದರಲ್ಲಿ ಹಾಕ್ತೀವಿ, ಆಕಳ ತುಪ್ಪ.
ಅಂದ್ರೆ ಇಡೀ ಆಕಳನ್ನ.
ಹೌದೌದು ಹೌದು. ಮತ್ತೆ ಅದನ್ನೇನು ಮಾಡಬಾರ್ದ್ರಿ, ಮಾಡೋದ್ ಅವಶ್ಯಕತೆ ಇಲ್ಲ. ಅದಕ್ಕೆ ದೊಡ್ಡ ಸೈಜ್ ಮಾಡಿರೋ ಅದು.
ನೋಡಿ, ಮಠಕ್ಕೆ ಬಂದ್ರೆ ಎಷ್ಟೆಲ್ಲ ಕೃಷಿ ಪಾಠಗಳಿದಾವೆ. ವೈವಿಧ್ಯಮಯವಾದಂಥ ಕೃಷಿ, ಹೈಡ್ರೋಪೋನಿಕ್ಸ್, ಜೀ ಜೀವಾಮೃತ ಘಟಕ, ಆ ಹಾಗೇನೆ ಈ ಕೃಷಿ ಹೊಂಡ, ಬೇರೆ ಬೇರೆ ಬೆಳೆಗಳು, ಜೇನು, ಮತ್ತೆ ಮೌಲ್ಯವರ್ಧನೆ, ಮಾರಾಟ, ಇಷ್ಟೆಲ್ಲ ಕೂಡ ನಾವಿಲ್ಲಿ ಕಾಣ್ಬೋದು. ಈ ಮಠದ ಒಂದು ಆ ಈ ಮಾದರಿ ನಮ್ಮೆಲ್ಲರಿಗೂ ಕೂಡ ತುಂಬಾ ಉಪಯುಕ್ತ. ನಮಸ್ಕಾರ.